ಲಕ್ಷ್ಮಿಗೆ ಹೂವನ್ನು ಅರ್ಪಿಸಿದರೆ ಕಾಲಿಟ್ಟಲೆಲ್ಲ ಅದೃಷ್ಟ ಹೆಗಲೇರುತ್ತೆ ದೇವಿಯ ಪೂಜೆಯಲ್ಲಿ ನಮಗೆ ತಿಳಿದೋ ಅಥವಾ ತಿಳಿಯದೆಯೋ ಆಕೆಯ ಇಷ್ಟವಿರದ ಹೂಗಳನ್ನು ಬಳಸುತ್ತೇವೆ ಇದರಿಂದ ಆಕೆಯನ್ನು ಪೂಜಿಸಿಯೂ ವ್ಯರ್ಥವೆನಿಸಿಕೊಳ್ಳುತ್ತದೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂಗಳುವು ಯಾವ ಹೂವನ್ನು ಲಕ್ಷ್ಮೀ ಪೂಜೆಯಲ್ಲಿ ಬಳಸಬೇಕು ಇದರ ಪ್ರಯೋಜನ ಹೇಗಿದೆ ತಿಳಿಯೋಣ ಬನ್ನಿ ಲಕ್ಷ್ಮೀ ದೇವಿಯು ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ಪ್ರಮುಖ ದೇವತೆಗಳಲ್ಲಿ ಒಬ್ಬಳು ಈಕೆ ಆಧ್ಯಾತ್ಮಿಕ ವಸ್ತು ಈ ಎಲ್ಲ ವಿಚಾರಗಳಲ್ಲಿ ಒಬ್ಬ ವ್ಯಕ್ತಿಗೆ ದನ ಮತ್ತು ಸಂಪತ್ತನ್ನು ಕರುಣಿಸುತ್ತಾಳೆ ದೀಪಾವಳಿಯ ದಿನದಂದು ಮತ್ತು ಮಾರ್ಗಶಿರ ಮಾಸದ ಸಮಯದಲ್ಲಿ ಲಕ್ಷ್ಮೀದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ ಶಾಸ್ತ್ರದ ಪ್ರಕಾರ ಲಕ್ಷ್ಮೀದೇವಿಯು ಶುಕ್ರ ಗ್ರಹದೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾಳೆ ಯಾಕೆ ಎಂದರೆ ಈ ಗ್ರಹವು ಸಂಪತ್ತಿಗೆ ಸಂಬಂಧಿಸಿದೆ ಲಕ್ಷ್ಮೀ ದೇವಿಯು ಸುಗಂಧ ಹೂಗಳನ್ನು ತುಂಬಾ ಇಷ್ಟಪಡಿ ಪ್ರೀತಿಸುತ್ತಾಳೆ ಹಾಗಾಗಿ ಲಕ್ಷ್ಮೀದೇವಿಯನ್ನು ಪೂಜಿಸುವಾಗ ನಾವು ಈ ಹೂಗಳನ್ನು ಬಳಸುವುದು ಹಾಗೂ ಈ ಹೂವಿನ ಗುಡಗಳನ್ನು ಗಿಡಗಳನ್ನು ಮನೆಯಲ್ಲಿದ್ದರೆ ಅತ್ಯಂತ ಶುಭ ದಾಸವಾಳ ದಕ್ಷಿಣ ಭಾರತದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಆಕೆಗೆ ಗೌರವವಾಗಿ ದಾಸವಾಳ ಹೂಗಳನ್ನು ಅರ್ಪಿಸಲಾಗುತ್ತದೆ ರೋಮಾಂಚಕ ಕೆಂಪು ಬಣ್ಣವನ್ನು ಹೊಂದಿರುವ ಈ ದಾಸವಾಳ ಹೂಗಳು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಅತ್ಯಂತ ಪ್ರಯೋಜನಕಾರಿಯಾಗಿದೆ ಕೆಂಪು ದಾಸವಾಳ ಹೂಗಳು ಪ್ರೀತಿ ಭಕ್ತಿ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ ಗುಲಾಬಿ ಗುಲಾಬಿ ಹೂಗಳು ಹಿಂದೂ ಧರ್ಮದ ದೇವರುಗಳು ಪ್ರೀತಿಸುವ ಅಥವಾ ಹಿಂದೂ ದೇವತೆಗಳಿಗೆ ಪ್ರಿಯವಾದ ಹೂಗಳಲ್ಲಿ ಒಂದಾಗಿದೆ ಧಾರ್ಮಿಕ ವಿಧಿ ಧಾರ್ಮಿಕ ವಿಧಿ ವಿಧಾನಗಳ ಪ್ರಕಾರ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಕೆಂಪು ಬಣ್ಣದ ಹೂ ಗುಲಾಬಿ ಹೂವಿನ ಹಾರವನ್ನು ತಯಾರಿಸಿ ಅದನ್ನು ಲಕ್ಷ್ಮೀದೇವಿಗೆ ಪೂಜೆಯಲ್ಲಿ ಬಳಸಲಾಗುತ್ತದೆ ಕ್ಯಾ ಚೆಂಡು ಹೂವು ಚೆಂಡು ಹೂವನ್ನು ಹಿಂದೂ ಧರ್ಮದಲ್ಲಿ ಪೂಜೆಯ ಭಾಗವಾಗಿ ಲಕ್ಷ್ಮೀದೇವಿಗೆ ದೇವಿಗೆ ಆಗಾಗ್ಲೇ ಅರ್ಪಿಸಲಾಗುತ್ತದೆ ಚೆಂಡು ಹೂವನ್ನು ಎರಡು ಬಣ್ಣಗಳನ್ನು ಹೊಂದಿರುತ್ತದೆ ಅವುಗಳೆಂದರೆ ಒಂದು ಹಳದಿ ಮತ್ತು ಇನ್ನೊಂದು ಕಿತ್ತಳೆ ಬಣ್ಣವಾಗಿದೆ ಈ ಎರಡೂ ಬಣ್ಣಗಳು ಸಂತೋಷ ಆಧ್ಯಾತ್ಮಿಕತೆ ಮತ್ತು ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ ಲಕ್ಷ್ಮೀದೇವಿಗೆ ಚೆಂಡು ಹೂವನ್ನು ಅರ್ಪಿಸುವುದರಿಂದ ಆಕೆಯ ಸಂ ನಮಗೆ ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುತ್ತಾಳೆ ಎನ್ನುವ ಇದೆ ಸೇವಂತಿಗೆ ಹೂವು ಸೇವಂತಿಗೆ ಹೂಗಳು ಹೆಚ್ಚಾಗಿ ನಮಗೆ ಹಳದಿ ಬಿಳಿ ಸೇರಿದಂತೆ ಇನ್ನಿತರ ವಿಶೇಷವಾದ ಬಣ್ಣಗಳಲ್ಲಿ ಲಭ್ಯವಿರುತ್ತದೆ ಎಲ್ಲ ಹೂಗಳಲ್ಲಿ ಎದ್ದು ಕಾಣುವ ಸೇವಂತಿಗೆ ಹೂವನ್ನು ಆಗಾಗ್ಲೇ ಲಕ್ಷ್ಮೀದೇವಿಯ ಪೂಜೆಯಲ್ಲಿ ಬಳಸಲಾಗುತ್ತದೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂಗಳು ಸಂತೋಷ ಮತ್ತು ಸಮೃದ್ಧಿ ಅದೃಷ್ಟವನ್ನು ಪ್ರತಿನಿಧಿಸುತ್ತದೆ ಮಲ್ಲಿಗೆ ಹೂವು ಲಕ್ಷ್ಮೀದೇವಿಯು ಸುಗಂಧ ದ್ರವ್ಯಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಾಳೆ ಅದರಲ್ಲೂ ಆಕೆಗೆ ಮಲ್ಲಿಗೆ ಹೂವಿನ ಗಮವೆಂದರೆ ತುಂಬಾನೇ ಪ್ರಿಯ ಲಕ್ಷ್ಮೀದೇವಿಗೆ ಮಲ್ಲಿಗೆ ಹೂವನ್ನು ಅರ್ಪಿಸಿದರೆ ಪೂಜೆಯನ್ನು ಮಾಡುವುದರಿಂದ ದಯೆ ಮತ್ತು ದನದ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಿ ಸ್ವಚ್ಛವಾದ ಬಿಳಿ ಬಣ್ಣದ ಮಲ್ಲಿಗೆ ಹೂಗಳು ಶುದ್ಧತೆ ಪ್ರೀತಿ ಮತ್ತು ಭಕ್ತಿಯನ್ನು ಸೂಚಿಸುತ್ತದೆ ಕಮಲದ ಹೂವು ಹಿಂದೂ ಧರ್ಮದಲ್ಲಿ ಕಮಲದ ಹೂವು ಅತ್ಯಂತ ಪವಿತ್ರವಾದ ಮತ್ತು ಸರ್ವೋಚ್ಚವಾದ ಹೂಗಳಲ್ಲಿ ಒಂದಾಗಿದೆ ಈ ಹೂವು ಆಧ್ಯಾತ್ಮಿಕ ಬೆಳವಣಿಗೆ ಶುದ್ಧತೆ ಮತ್ತು ಜ್ಞಾನವನ್ನು ಪ್ರತಿನಿಧಿಸುತ್ತದೆ ಲಕ್ಷ್ಮೀ ದೇವಿಯು ತನ್ನ ಒಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿ ಕೊಂಡಿರುತ್ತಾಳೆ ಲಕ್ಷ್ಮೀದೇವಿಗೆ ಕಮಲದ ಹೂಗಳನ್ನು ಅರ್ಪಿಸುವುದರಿಂದ ಜೀವನದಲ್ಲಿ ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ